ಸಕ್ಕರೆ ನಾಡು ಮಂಡ್ಯದಲ್ಲಿ ಮತ್ತೆ ತಗಡು ಡೈಲಾಗ್ ಮುನ್ನೆಲೆಗೆ ಬರ್ತಾ ಇದೆ. ಅವತ್ತು ಹೀರೋ ಬಾಯಲ್ಲಿ, ಆದ್ರೆ ಇವತ್ತು ಜೆ ಡಿ ಎಸ್ ಮಾಜಿ ಶಾಸಕನ ಬಾಯಲ್ಲೇ ಈ ಡೈಲಾಗ್, ಈ ಪದ ಬಳಕೆ ಆಗ್ತಾ ಇದೆ. ಮಂಡ್ಯದಲ್ಲಿ ಈ ಡೈಲಾಗ್ ಅನ್ನ ಹೊಡೆಯಲಾಗಿದೆ. ಯಾವನೋ ಒಬ್ಬ ತಗಡುನ ಮಂತ್ರಿ ಮಾಡ್ಬಿಟ್ಟು ಬೇಡ ಕಣಯ್ಯ ಕಾಟ ಅಂತ ಮಾಜಿ ಶಾಸಕ Suresh Gowda ಹೇಳಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಕಡಿಮೆ ಕುಳ ಅಲ್ಲ, ಚಲುವಣ್ಣ ಬೋಳಿಸ್ತಾನಷ್ಟೇ. ಅಂಬರೀಷ್ ಅಣ್ಣ ಇದ್ದಾಗ ಅವ್ರ ಮನೆಗೆ ಹೋಗ್ತಿದ್ವಿ, ಬರ್ತಿದ್ವಿ, ಅಕ್ಕ ಅಂತ ಕರಿತಿದ್ವಿ, ಈಗ್ಲೂ ಅಕ್ಕ ಅಂತಾನೆ ಕರೆಯೋದು. ಸಿದ್ದರಾಮಯ್ಯ ಒಪ್ಪಿಕೊಂಡ್ರು ನಿಖಿಲ್ಗೆ ಅನ್ಯಾಯ ಮಾಡಿದ್ದೇವೆ ಅಂತ, ನಾಟಿ ಬ್ರೀಡ್ ಯಾರು ಅಂತ ಚಲುವರಾಯಸ್ವಾಮಿಗೆ ಗೊತ್ತಿದೆ ಅಂತ ಟಾಂಟ್ ಮಾಡಿ Suresh Gowda ಮಾತನಾಡಿದ್ದಾರೆ.
ಇಲ್ಲಿವರೆಗೆ ದೇವೇಗೌಡರು ಏನ್ ಹೇಳ್ತಿದ್ರು, ನಾನು ಸಕ್ಯುಲರು, ನಾನು ಜಾತ್ಯತೀತ ಅಂತಿದ್ರು. ಏನಾಯ್ತು ಇವತ್ತು ತೀರ್ಮಾನ? ಮೋದಿ ಮ- ಪ್ರಧಾನಿ ಆದ್ರೆ ಮನೆ ಊರ್ ದೇಶ ಬಿಟ್ಟು ಹೋಗ್ತೀನಿ ಅಂದ್ರು. ನಾನು ಇನ್ನೊಂದ್ಸಲ ಮುಸ್ಲಿಮ್ಸ್ ಆಗ್ಬಿಡ್ಬೇಕು ಅಂದ್ರು. ಏನಾಯ್ತು ಅವೆಲ್ಲ? ಈ ಚುನಾವಣೆ ಹಿಂದೆ ಕುಮಾರಸ್ವಾಮಿ ಆರ್ ಎಸ್ ಎಸ್ ಅನ್ನ, ಬಿಜೆಪಿನ, ಮೋದಿನ, ಬಜರಂಗ ದಳನ ಯಾವ ಮಟ್ಟಕ್ಕೆ ಏಳಿಸಿದಾರೆ ಎಲ್ಲ ವಾಟ್ಸಪ್ ಅಲ್ಲಿ ನೋಡ್ತೀರಾ. ಅವರು ಹೊಟ್ಟೆಪಾಡಿಗೋಸ್ಕರ, ಅವ್ರ ಪಕ್ಷದ ಅಸ್ತಿತ್ವಕ್ಕೋಸ್ಕರ ಅವ್ರು ಹೋಗಿದ್ದಾರೆ.
ಸ್ವಾಮಿ ಹೇಳ್ತಾರೆ, ಹೊಟ್ಟೆ ಪಡಕ ಕುಮಾರಸ್ವಾಮಿ ಬಿಜೆಪಿ ಜೊತೆ ಹೋಗಿದ್ದಾರೆ ಅನ್ನುವಂಥ
ಅಯ್ಯೋ ಆ ತಗಡು ಅದೇ ಸರಿ, ಅಯ್ಯೋ ಆ ತಗಡು ಅದೇ ಸರಿ, ಅಯ್ಯೋ ಆ ತಗಡು ಅದೇ ಸರಿ. ಈಗ ಯಾರ್ಯಾರು ಹೊಟ್ಟೆಪಾಡಿಗೆ ಎಲ್ಲೆಲ್ಲಿ ಬಂದರು, ಏನೇನು ಮಾಡಿದ್ರು ಅಂತಕ್ಕಂಥದ್ದು ತೆರೆದಿಟ್ಟ ಪಕ್ಷತಕ. ಇವನು ಯಾವನೋ ಒಬ್ಬನ ತಗಡ ಮಂತ್ರಿ ಮಾಡ್ಬಿಟ್ಟು ನಮ್ಮ ಮಂಡ್ಯದಲ್ಲಿ ನಮಗೆ ಬೇಡ ಕಡೆ ಕಾಟ, ಮಂಡ್ಯದಲ್ಲಿ ನಮಗೆ ಬೇಡ ಕಡೆ ಕಾಟ. ಈ ದುರಹಂಕಾರ ಐತಲ್ಲ, ಅದು ಆತ ಆತನ ಕೈಲಿ ಮಾತಾಡಿಸ್ತಾ ಇದೆ. ಮಾತಾಡಲಿ, ಏನು ತೊಂದರೆ ಇಲ್ಲ. ಬಟ್ ಏನಪ್ಪ ಅಂದರೆ ಅದೃಷ್ಟ ಆತಂದು ಅಂದರೆ ದುಡ್ಡಿರೋಲ್ಲ ಅಂತ ಕೇಳ್ತಾರೆ, ಅದೇ ಅವನ ಅದೃಷ್ಟ. ಹೀಗೆ ಹೀಗೆ ಕಡಿಮೆ ಕುಳ ಅಂದ್ರಿ ಕ್ಯಾಂಡಿಡೇಟು. ಹಾಂ, ದುಡ್ಡಿರೋರೆಲ್ಲ ನ ಕೆ ಇದು ಕೆರೆ ನೀರೆಲ್ಲ ನದಿಗೆ ಹೋಯ್ತದೆ, ನದಿ ನೀರೆಲ್ಲ ಸಮುದ್ರಕ್ಕೆ ಹೋಯ್ತದೆ, ದುಡ್ಡಿರೋಲ್ಲ ಅವನ ತಕ್ಕೆ ಹೋಯ್ತಾರಪ್ಪ. ನಾವೇನಪ್ಪ ಮಾಡೋದು?
ಸುಮಲತಾ ಅವ್ರಿಗೆ ಮಾಡ್ತಿದ್ರ ಸರ್?
ನಾವು ಖಂಡಿತ ನಾವು ಮೈತ್ರಿ ಧರ್ಮ, ನಮಗೆ ಕಾಂಗ್ರೆಸ್ನಾರ ಬೆನ್ನಲ್ಲಿ ಚೂರಿ ಹಾಕೋಕ್ಕೆ ಮೈತ್ರಿ ಧರ್ಮ ನಾವು ಪಾಲನೆ ಮಾಡ್ತಾಯಿದ್ದೆವು. ನಾವು ಯಾವತ್ತೂ ಅವ್ರ ಬಗ್ಗೆ ನಮ್ಮ ನಾನು ಯಾವತ್ತೂ ಮಾತಾಡಿಲ್ಲ.
ಯಾಕೆ ಸರ್ ಸಾಫ್ಟ್ ಕಾರ್ನರ್ ಇವಾಗ?
ಅದು ಯಾವತ್ತು ಇವಲ್ಲ, ಮೊದಲಿಂದ ನಾನು ಯಾವತ್ತು ಯಾವತ್ತೂ ಒಂದು ತೋರಿಸಿ, ನಾನು ಯಾವತ್ತೂ ಸಹ ಅವ್ರು ನಮ್ಮ ಸಹೋದರಿ ಇದ್ದಾಗೆ ನಾವೆಲ್ಲ ಅವ್ರ ಮನೆಗೆ ಹೋಗ್ತಿದ್ದೋ ಬರ್ತಿದ್ದೋ ಅಣ್ಣ ಇದ್ದಾಗ.
ಕೈ
ನಾನು ಯಾವತ್ತೂ ಸಹ ಅವ್ರ ಬಗ್ಗೆ ಒಂದು ಒಂದು ಎಳ್ಳಷ್ಟು ಮಾತಾಡಿಲ್ಲ.
ಸಹೋದರಿ ಅಂತ ಬೇರೆ ಅಂತಿದ್ದಾರೆ ಕುಮಾರಸ್ವಾಮಿ ಅವರು.
ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ನಾವು ನಾವು ಕರಿತಿದ್ದೆ ಅಕ್ಕ ಅಂತ, ಇವತ್ತು ಅಕ್ಕ ಅಂತ. ನಮಗೆ ಕಾಂಗ್ರೆಸ್ನಾರ ಬೆನ್ನಲ್ಲಿ ಚೂರಿ ಹಾಕೋಕ್ಕೆ ಮೈತ್ರಿ ಧರ್ಮ ನಾವು ಪಾಲನೆ ಮಾಡ್ತಾಯಿದ್ದೆವು. ಇವರೆಲ್ಲ ಏನು ಮಾಡಿದ್ರಪ್ಪ? ಇವ್ರ ಯೋಗ್ಯತೆ ಕಾಂಗ್ರೆಸ್ನವರು ಕಳೆದ ಬಾರಿ ಇವರೆಲ್ಲ ಮೋಸ ಮಾಡಿದ್ರಲ್ಲ, ಇವ್ರ ಪಾರ್ಟಿನ ಒಂದು ನೋಟಿಸ್ ಕೊಡಲಿಲ್ಲ ಅವ್ರಿಗೆ. ಸಿದ್ದರಾಮಯ್ಯನವ್ರು ಒಪ್ಕೊಬಿಟ್ರು, ನಾವು ಅನ್ಯಾಯ ಮಾಡ್ಬಿಡೋ ನಿಖಿಲ್ಗೆ ಅಂತ.
ಇವರು ಹೊರಗಡೆ ಅನ್ನುವಂಥ ಟ್ರ್ಯಾಪಿಗೆ ಸಿಗಾಕತ್ತಾ ಇದಾರ ಅಂತ.
ಯಾರಪ್ಪ ನಾಟಿ, ಯಾರ್ರೀ ನಾಟಿ? ಚಲುವರಾಯಸ್ವಾಮಿಯವ್ರಿಗೆ ಒಂದು ಮಾತು ಹೇಳ್ರಿ. ನಾಗಮಂಗಲ ಇತ್ತೀಚೆಗೆ mandya ಜಿಲ್ಲೆಗೆ ಸೇರ್ಕೊಂಡಿರೋದು, ನಾವೇ ಹೊರಗ್ಲವ್ರಿ, ನಾವೆಲ್ಲ ಹಾಸನದ ಜಿಲ್ಲೆಯಲ್ಲಿದ್ದೋ ಮೊದಲು. ಅವ್ನಿಗೆ ಅದು ಇಷ್ಟನೇ ಗೊತ್ತಿಲ್ಲಪ್ಪ ಯಪ್ಪ, ನಾವೇನು ಮಾಡೋಣ? ಮೊದಲು ಮೈಸೂರು ಜಿಲ್ಲೆ ಇದ್ದು, ಈಗ ಹಾಸನ ಜಿ ಹಂಗಂತ ನಮ್ಮನ್ನೆಲ್ಲ ಆಚೆಗೆ ಹೊರಗಲರು ಅಂತಾರೆ ಈಗ.
ಆ ಟ್ರ್ಯಾಪ್ಗೆಲ್ಲ.
ಹಾಂ, ಯಾರು ನಾಟಿ, ಏನು ನಾಟಿ ಅಂತೆ?